ಸ್ನೇಹಿತರೆ, ಹತ್ತೊಂಬತ್ತನೇ ಕಂತಿನ pmkisansammannidhiyojanaಯ ಹಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ರಿಲೀಸ್ ಆಗಿತ್ತು. ಇನ್ನು ಮಾರ್ಚ್ ತಿಂಗಳಿಗೆ ಆ ಒಂದು ಲೆಕ್ಕಪತ್ರ ವ್ಯವಹಾರಗಳು ಅಂತ್ಯವಾಗ್ತವೆ. ಏಪ್ರಿಲ್ನಿಂದ ಹೊಸ ವರ್ಷ ಹೊಸ ಲೆಕ್ಕಾಚಾರಗಳು ಪ್ರಾರಂಭವಾಗ್ತವೆ. ಇದು ನಮ್ಮ ಭಾರತದಲ್ಲಿ ಏಪ್ರಿಲ್ನಿಂದ ಹೊಸ ಲೆಕ್ಕಪತ್ರ ವ್ಯವಹಾರಗಳು ಪ್ರಾರಂಭವಾಗ್ತವೆ. ಹಾಗೆಯೇ ಈ pmkisansammannidhi ಯೋಜನೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅವಧಿಯ ಮೊದಲನೇ ಕಂತು, ಹಾಗೆಯೇ pmkisansammannidhi ಯೋಜನೆಯ ಒಟ್ಟಾರೆಯಾಗಿ ನೋಡೋದಾದರೆ ಇಪ್ಪತ್ತನೇ ಕಂತು. ಈ ಒಂದು ಕಂತಿನ ಹಣ ಏಪ್ರಿಲ್, ಮೇ, ಜೂನ್, ಜುಲೈ ಈ ನಾಲ್ಕು ತಿಂಗಳಿನ ಅವಧಿಯ ಒಂದು ಕಂತಿನ ಹಣ, ಒಟ್ಟಾರೆ ಇಪ್ಪತ್ತನೇ ಕಂತಿನ ಹಣ ಜುಲೈ ತಿಂಗಳ ಅಂತ್ಯದ ವೇಳೆಗೆ ಬಿಡುಗಡೆಯಾಗಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಅದು ಬಿಡುಗಡೆಯಾಗಿಲ್ಲ. ಆದರೆ ಈಗ ಊಹಾಪೋಹಗಳಿಗೆ ತೆರೆ ಎಳೆದು pmkisansammannidhi ಯೋಜನೆಯ ಹಣ ಬಿಡುಗಡೆಗೆ ಸಜ್ಜಾಗಿದೆ. ಸ್ನೇಹಿತರೆ, ಇದೇ ಆಗಸ್ಟ್ ತಿಂಗಳಿನಲ್ಲಿ ಈ ಹಣ ಬಿಡುಗಡೆಯಾಗ್ತಾ ಇದೆ. ಆದರೆ ಯಾವ ದಿನಾಂಕ ಬಿಡುಗಡೆಯಾಗ್ತಾ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಕೆಲವೊಂದಷ್ಟು ಮಾಹಿತಿಗಳನ್ನ ಹೇಳ್ತೀನಿ, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಅದೆಲ್ಲ ನಿಮ್ಗೆ ಗೊತ್ತಾಗಬೇಕಂದ್ರೆ ನೀವು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಬೇಕಾಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಮುಖ್ಯವಾದ ಮಾಹಿತಿಗಳು ನಿಮ್ಮ ಕೈತಪ್ಪಿ ಹೋಗಬಹುದು. ನೀವು pmkisan ನಿಧಿ ಯೋಜನೆಯ ಇಪ್ಪತ್ತನೇ ಕಂತನ್ನು ಕಳೆದುಕೊಳ್ಳಬೇಕಾದಂತಹ ಪರಿಸ್ಥಿತಿ ಕೂಡ ಬರಬಹುದು. ಸ್ನೇಹಿತರೆ, ಈ pmkisansammannidhi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಎಷ್ಟು ಬಿಡುಗಡೆಯಾಗ್ತಾ ಇದೆ, ಎಷ್ಟು ಜನ ರೈತರಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ನೋಡೋದಾದರೆ ಇಪ್ಪತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ಭಾರತದಾದ್ಯಂತ ಒಂಬತ್ತು ಕೋಟಿ ಏಳು ಲಕ್ಷ ಜನರಿಗೆ ಬಿಡುಗಡೆ ಆಗ್ತಾ ಇದೆ. ಸ್ನೇಹಿತರೆ, ಈ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಬಿಡುಗಡೆಯಾದಾಗಿನಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನೇರವಾಗಿ ರೈತರ ಖಾತೆಗೆ ಜಮೆ ಮಾಡಲಾಗಿದೆ. ಇದು pmkisansammannidhi ಯೋಜನೆಯಡಿಯಲ್ಲಿ ಬರುವಂತಹ ರೈತರ ಖಾತೆಗಳಿಗೆ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಜಮೆ ಮಾಡಲಾಗಿದೆ. ಸ್ನೇಹಿತರೆ, ನೀವು ಕೂಡ ಈ ಒಂದು ಯೋಜನೆಯ ಫಲಾನುಭವಿಗಳಾಗಿ ಈ ಒಂದು ಹಣವನ್ನು ಸದುಪಯೋಗ ಮಾಡ್ಕೊಂಡಿರ್ತೀರ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಈ ಒಂದು pmkisansammannidhi ಯೋಜನೆಯ ಹಣ ನಿಮಗೆ ಬರಬೇಕು ಅಂದರೆ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಂತಂದರೆ ಈ K Y C update ಮಾಡಬೇಕು. ಸ್ನೇಹಿತರೆ, ಇದನ್ನೇನಾದರೂ ನೀವು ಮಾಡಿಲ್ಲ ಅಂತಂದರೆ ಇನ್ನು ಶೀಘ್ರದಲ್ಲೇ ಕೆಲವೇ ಕೆಲವು ದಿನಗಳಲ್ಲಿ ಬರ್ತಾ ಇರುವಂತಹ ಈ pmkisansammannidhi ಯೋಜನೆಯ ಹಣ ನಿಮ್ಮ ಕೈತಪ್ಪಿ ಹೋಗಬಹುದು. ಹಾಗಾಗಿ ಈ ಹಣ ಬಿಡುಗಡೆಯಾದ ನಂತರ ನೀವೇನಾದರೂ ಈ ಕೆ ವೈ ಸಿ ಮಾಡಿಸ್ಲಿಕ್ಕೆ ಹೋದರೆ ಅಲ್ಲಿ ತಾಂತ್ರಿಕ ದೋಷಗಳಿಂದಾಗಿ ನಿಮ್ಮ ಅಪ್ಡೇಟು ಅದು ತಗೊಳ್ಳೋದಿಲ್ಲ. ಹಾಗಾಗಿ ಈ ಒಂದು ಹಣ ನಿಮ್ಮ ಕೈ ತಪ್ಪಿ ಹೋಗಬಹುದು. ಮೊದಲು ನೀವು pmkisansamman Samman Nidhi ಯೋಜನೆಯ ಪಟ್ಟಿಯಲ್ಲಿ, ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಮೊದಲು ಖಾತ್ರಿ ಮಾಡ್ಕೋಬೇಕು, ಖಚಿತಪಡಿಸ್ಕೋಬೇಕು. ಅಲ್ಲೇನಾದರೂ ನಿಮ್ಮ ಹೆಸರು ಕೈ ಬಿಟ್ಟು ಹೋಗಿದ್ರೆ ಯಾವ ಕಾರಣಕ್ಕೆ ಕೈ ಬಿಟ್ಟು ಹೋಗಿದೆ ಅಂತ ನೀವು ಅದನ್ನು ತಿಳ್ಕೊಬೇಕಾಗುತ್ತೆ. ಅಕಸ್ಮಾತ್ ನಿಮ್ಮ ಹೆಸರು ಅಲ್ಲಿ ಇದೆ ಅಂತಂದರೆ ನಿಮ್ಮ ದಾಖಲಾತಿಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಭೂಮಿಯ ದಾಖಲೆಗಳಾಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ನಿಮ್ಮ ಬ್ಯಾಂಕಿನ ವಿವರಗಳಾಗಿರ್ಬೋದು, ಮತ್ತು ನಿಮ್ಮ ಹೆಸರು ಹೆಸರು ಸರಿಯಾಗಿದೆಯಾ ಅಥವಾ ಯಾವುದಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆಯಾ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಯಾವ ಒಂದು ನಂಬರನ್ನು ಕೊಟ್ಟಿರ್ತೀರ, pmkisansammannidhi ಯೋಜನೆಗೆ ಕೊಟ್ಟಿರ್ತೀರಾ, ಬ್ಯಾಂಕಿಗೆ ಕೊಟ್ಟಿರ್ತೀರಾ, ಆಧಾರ್ ಕಾರ್ಡ್ಗೆ ಕೊಟ್ಟಿರ್ತೀರಾ, ಆ ನಂಬರನ್ನು ತುಂಬ ಮುಖ್ಯವಾಗಿ ಇಟ್ಕೋಬೇಕಾಗತ್ತೆ ನಿಮ್ಮ ಹತ್ರ. ಅದು ತುಂಬಾ ಮುಖ್ಯವಾದಂತಹ ಒಂದು ಆಧಾರ ಅಂತ ಹೇಳ್ಬೋದು. ಯಾಕೆಂದರೆ ನೀವು ಯಾವುದೇ ಒಂದು pmkisan ನಿಧಿ ಬಗ್ಗೆ, ಯೋಜನೆ ಬಗ್ಗೆ ಅಪ್ಡೇಟ್ಸ್ನ ತಿಳ್ಕೋಬೇಕು, ಲಾಗಿನ್ ಆಗಬೇಕಂದ್ರೆ ನಿಮಗೆ ಒ ಟಿ ಪಿ ಬರ್ತಾ ಇರುತ್ತೆ. ನೀವು ಒ ಟಿ ಪಿನ ಹಾಕಬೇಕಾಗುತ್ತೆ. ನೀವು ನಿಮ್ಮ ಮೊಬೈಲ್ ನಂಬರನ್ನು ಕಳ್ಕೊಂಡಿದ್ರೆ ಇದೆಲ್ಲ ನಿಮ್ಮ ಕೈ ತಪ್ಪಿ ಹೋಗುತ್ತೆ. ಸ್ನೇಹಿತರೆ, ಈ pmkisansammannidhi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವತ್ತು ಬಿಡುಗಡೆ ಆಗ್ತಿದೆ, ಎಲ್ಲಿ ಬಿಡುಗಡೆ ಆಗ್ತಿದೆ, ಯಾವ ಸಮಯಕ್ಕೆ ಬಿಡುಗಡೆಯಾಗುತ್ತೆ ಅನ್ನೋದನ್ನು ನಾನೀಗ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಇದೇ ಆಗಸ್ಟ್ ಎರಡನೇ ತಾರೀಕು ಪ್ರಧಾನಮಂತ್ರಿಗಳು ಉತ್ತರ ಪ್ರದೇಶದ ವಾರಣಾಸಿ ಜಿಲ್ಲೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಅದೇ ಆಗಸ್ಟ್ ಎರಡನೇ ತಾರೀಕು pmkisansammannidhi ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು pmkisansammannidhi ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇದೆ. ಅಲ್ಲಿಂದ ನಿಮ್ಮ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಸ್ನೇಹಿತರೆ, ಈ ಒಂದು ಸಮಯದಲ್ಲಿ ಅಂದರೆ ನಾನು ಏನು ಟೈಮಿಂಗ್ಸ್ ಹೇಳಿದೆ, ಆ ಟೈಮಿಂಗ್ಸ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬಹುದು. ಆದರೆ ಆಗಸ್ಟ್ ಎರಡನೇ ತಾರೀಕು pmkisan ನಿಧಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಬರುವುದಕ್ಕೆ ಶುರುವಾಗುತ್ತೆ. ಅಷ್ಟರಲ್ಲಿ ನೀವು ಈ kyc ಯನ್ನು ಅಪ್ಡೇಟ್ ಮಾಡಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ನಾನು ಡೇಟ್ ಏನು ಹೇಳಿದ್ದೀನಿ, ಆಗಸ್ಟ್ ಎರಡನೇ ತಾರೀಕು, ಅದು ಖಂಡಿತ ನಿಮ್ಮ ಖಾತೆಗೆ ದುಡ್ಡು ಬಂದೇ ಬರುತ್ತೆ. ಏಕೆಂದರೆ ಈ ಒಂದು ಮಾಹಿತಿಯನ್ನು ಕೇಂದ್ರದ ಕೃಷಿ ಸಚಿವಾಲಯದಿಂದ ಅಧಿಕೃತವಾಗಿ ಆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರಧಾನಿಯವರು ಉತ್ತರ ಪ್ರದೇಶದ ತಮ್ಮ ಸ್ವಂತ ಕ್ಷೇತ್ರವಾದ ವಾರಣಾಸಿಗೆ ಭೇಟಿ ಕೊಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಈ ಒಂದು pmkisansammannidhi ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಅಲ್ಲಿ ಬಿಡುಗಡೆಯಾದ ಕೂಡಲೇ ಹಣ ನಿಮ್ಮ ಖಾತೆಗೆ ಬರೋದಕ್ಕೆ ಶುರುವಾಗುತ್ತೆ. ನೀವು ಅಲ್ಲಿ pmkisan ನಿಧಿಯ ವೆಬ್ಸೈಟ್ನಲ್ಲಿ ಅಥವಾ ಅದರ ಒಂದು ಆ್ಯಪ್ ಏನಿದೆ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಅದ್ರ ಮುಖಾಂತರ ಬೇಕಾದರೆ ನೀವು ಚೆಕ್ ಮಾಡ್ಕೋಬೋದು.
ಸ್ನೇಹಿತರೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇನ್ನು ಇರುವುದು ಕೇವಲ ಎರಡೇ ಎರಡು ದಿನಗಳು ಮಾತ್ರ. ಅಷ್ಟರಲ್ಲೇ ನೀವು ನಿಮ್ಮ ಕೆ ವೈ ಸಿ ಅಪ್ಡೇಟ್ ಆಗಿದೆಯೋ ಇಲ್ಲವೋ ಅನ್ನೋದನ್ನು ಮೊದಲು ಖಚಿತಪಡಿಸಿಕೊಳ್ಳಿ. ಏಕೆಂದರೆ ಹಣ ಬರೋದಕ್ಕೆ ಶುರುವಾದ ಮೇಲೆ ನೀವು ಅದನ್ನು ಯಾವುದೇ ಕಾರಣಕ್ಕೂ ಅಪ್ಡೇಟ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಕೂಡಲೇ ನೀವು ನಿಮ್ಮ ಮೊಬೈಲ್ನಿಂದಲೇ ನೀವೇ ಚೆಕ್ ಮಾಡ್ಕೋಬೋದು. ಅದು ಯಾವ ರೀತಿ ಚೆಕ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ಒಂದು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಅಲ್ಲಿಂದ ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ಅಥವಾ ಯಾವುದೇ ಸೈಬರ್ ಸೆಂಟ್ರಲ್ಲಿ ಹೋಗಿ ಕೂಡ ನೀವು ಅದನ್ನು ಚೆಕ್ ಮಾಡ್ಕೋಬೋದು. ಮೊದಲು ನಿಮ್ಮ ದಾಖಲಾತಿಗಳೆಲ್ಲ ಸರಿಯಾಗಿ ಇದೆಯಾ ಇಲ್ವಾ ಅನ್ನೋದನ್ನು ನೀವು ಖಚಿತಪಡಿಸಿಕೊಂಡ್ರೆ ಹಣ ನಿಮ್ಮ ಖಾತೆಗೆ ಬರುವುದಂತೂ ಖಂಡಿತ. ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಿರೋದು ಇದೇ ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ತಾರೀಕು ಸುಮಾರು ಬೆಳಗಿನ ಜಾವ ಹನ್ನೊಂದು ಗಂಟೆಗೆ ಅಧಿಕೃತವಾಗಿ ಇದನ್ನು ಪ್ರಧಾನಿಯವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಈ ಈ ಒಂದು ಡೇಟ್ ಯಾವುದೇ ಕಾರಣಕ್ಕೂ ಮತ್ತೆ ಮುಂದಕ್ಕೆ ಹೋಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟು ನಿಜ. ಈ ಒಂದು ದಿನಾಂಕದಂದು ನಿಮ್ಮ ಖಾತೆಗೆ ಹಣ ಬರೋದಕ್ಕೆ ಶುರುವಾಗುತ್ತೆ.
ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ತಪ್ಪದೆ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.